ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳೇ, ಎನ್ ಸಿ ಸಿ ಅಧಿಕಾರಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕೇಳಿಸ್ತಾ ಇದೆ ಅಲ್ವಾ? ನಿಮಗೆಲ್ರಿಗೂ ನಮ್ಮ ಭಾರತ ಗಣರಾಜ್ಯ ದಿನದ ಗಣರಾಜ್ಯೋತ್ಸವದ ಶುಭಾಶಯಗಳು. ಮೀನಾಕ್ಷಿ ಮೇಡಮ್ ಅವರು ಸಂಕ್ಷಿಪ್ತವಾಗಿ ಸರಳವಾಗಿ ನಾವು ಈ ಗಣರಾಜ್ಯೋತ್ಸವವನ್ನು ಯಾಕೆ ಆಚರಿಸ್ತಾ ಇದ್ದೀವಿ ಅನ್ನುವುದನ್ನು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯವನ್ನು ಘೋಷಣೆ ಮಾಡಿತು. ಅದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು. ಅದರ ನೆನಪಿಗೆ ಮತ್ತೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ನಮಗೆ ನಾವು ಸಂವಿಧಾನವನ್ನು ಅರ್ಪಿಸಿಕೊಂಡಂತಹ ದಿನ, ಅದನ್ನು ನಾವು ಈ ಪ್ರಸ್ತಾವನೆಯ ವಾಚನದಲ್ಲಿ ಇವತ್ತು ಕೇಳಿಸ್ಕೊಂಡಿದ್ದೀವಿ. ನಮಗೆ ನಾವೇ ನಮ್ಮ ಸಂವಿಧಾನವನ್ನು ಶಾಸನವಾಗಿ ವಿಧಿಸಿ ಅಂಗೀಕರಿಸಿಕೊಂಡಂತಹ ದಿನ ಅದು. ಅದು ಸಂಪೂರ್ಣವಾಗಿ ಭಾರತದಲ್ಲಿ ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಅದರ ಒಂದು ನೆನಪಿಗೆ ಮತ್ತು ನಮ್ಮ ರಾಷ್ಟ್ರವನ್ನು ನಾವೆಲ್ಲರೂ ಪ್ರೀತಿಸಬೇಕು, ಗೌರವಿಸಬೇಕು. ಹಾಗೆಯೇ ನಮ್ಮೊಳಗೆ ಎಷ್ಟೇ ವೈವಿಧ್ಯತೆಗಳಿದ್ದರೂ, ವೈರುಧ್ಯಗಳಿದ್ದರೂ, ಭಿನ್ನತೆಗಳಿದ್ದರೂ ನಮ್ಮ ನಡುವೆ ಒಂದು ಸಮಾನ ಗೌರವ, ಸಮಾನ ಘನತೆ ಇರಬೇಕು. ಪರಸ್ಪರ ಸಮಾನ ಗೌರವ ಮತ್ತು ಘನತೆಯಿಂದ ನಾವು ಸಹಬಾಳ್ವೆಯನ್ನು ನಡೆಸಬೇಕು. ನಮ್ಮ ರಾಷ್ಟ್ರವನ್ನು ಇದು ನಮ್ಮ ದೇಶ ಅನ್ನುವ ಅಭಿಮಾನದಿಂದ, ಗೌರವದಿಂದ ಪ್ರೀತಿಸಬೇಕು. ನಮ್ಮ ದೇಶದಲ್ಲಿರುವ ಎಲ್ಲ ರಾಜ್ಯಗಳಿಗೂ ಎಷ್ಟೇ ಜನಾಂಗಿಕವಾದ ಭಿನ್ನತೆಗಳಿರಲಿ, ಪ್ರಾದೇಶಿಕವಾದ ಅಸಮಾನತೆಗಳಿರಲಿ, ಎಲ್ಲ ರಾಜ್ಯಗಳಿಗೂ ಸಮಾನವಾದ ಸ್ಥಾನಮಾನ ಈ ದೇಶದಲ್ಲಿ ಇದೆ. ಕೇವಲ ಜೀವಿಗಳಲ್ಲಿ ಮಾತ್ರವಲ್ಲ, ರಾಜ್ಯ ರಾಜ್ಯಗಳಲ್ಲಿ ಆ ರೀತಿಯ ಒಂದು ಸಮಾನತೆ ಇರಬೇಕು, ಸಮಾನ ಭಾವ ಇರಬೇಕು ಅನ್ನುವ ಈ ಹಲವಾರು ಉದ್ದೇಶಗಳನ್ನು ಇಟ್ಕೊಂಡು ನಾವು ಈ ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಈ ಗಣರಾಜ್ಯದ ದಿನ ನಮ್ಮ ದೇಶದ ವಿವಿಧ ಪ್ರದೇಶಗಳ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಸ್ತಬ್ಧ ಚಿತ್ರಗಳ ಮೆರವಣಿಗೆಯನ್ನು ಆಯಾ ರಾಜ್ಯಗಳಲ್ಲಿ ಮತ್ತು ಕೇಂದ್ರದಲ್ಲಿ ನಾವು ಮಾಡುವ ಒಂದು ಆಚಾರವನ್ನು ರೂಢಿಸ್ಕೊಂಡು ಬಂದಿದ್ದೀವಿ. ಅವುಗಳಿಗೆ ಬಹುಮಾನವನ್ನು ನೀಡುವ ಆಚಾರವನ್ನು ರೂಢಿಸ್ಕೊಂಡು ಬಂದಿದ್ದೀವಿ. ಹಾಗೆಯೇ ಆಯಾಯ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಗವರ್ನರ್ ಜನರಲ್ಸ್ ಮತ್ತು ಕೇಂದ್ರದಲ್ಲಿ ರಾಷ್ಟ್ರಪತಿಗಳು ಈ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡುವ ಆಚಾರವನ್ನು ಕೂಡ ಈ ಗಣರಾಜ್ಯ ದಿವಸದಂದು ನಾವು ಪಾಲಿಸ್ತಾ ರೂಢಿಸ್ಕೊಂಡು ಬಂದಿದ್ದೀವಿ. ಈ ದೇಶವನ್ನು ಉದ್ದೇಶಿಸಿ ಮಾತನಾಡುವಾಗ ನಾವೆಲ್ಲರೂ ಪ್ರತಿಯೊಂದು ರಾಜ್ಯಗಳ ರಾಜ್ಯಪಾಲರ ಮತ್ತು ನಮ್ಮ ರಾಷ್ಟ್ರಪತಿಗಳ ಭಾಷಣವನ್ನು ಆಲಿಸಬೇಕು. ಅದು ಆನಂತರದಲ್ಲೂ ಕೂಡ ನಮಗೆ ದೊರೆಯುತ್ತೆ ಕೇಳೋದಕ್ಕೆ. ಆಕಾಶವಾಣಿ ಕೂಡ ಅದನ್ನು ಪ್ರಸ ಪ್ರಸಾರ ಮಾಡುತ್ತೆ. ಸೊ ಈ ದೇಶದ ಪರಂಪರೆಯನ್ನು, ಈ ದೇಶದ ಚರಿತ್ರೆಯನ್ನು, ಈ ದೇಶದ ಸಂಸ್ಕೃತಿಯನ್ನು ಮತ್ತು ನಾವು ಸ್ವಾತಂತ್ರ್ಯವನ್ನು ಗಳಿಸುವುದಕ್ಕೆ ನಡೆಸಿದ ಹೋರಾಟವನ್ನು ನೆನಪಿಸಿಕೊಳ್ಳುವ ಜೊತೆ ಜೊತೆಗೆ ನಾವು ನಮ್ಮ ಈ ಸ್ವಾತಂತ್ರ್ಯ ನಮ್ಮ ಪ್ರಸ್ತಾವನೆಯಲ್ಲಿ ಮತ್ತು ಇಡೀ ಕಾನ್ಸ್ಟಿಟ್ಯೂಷನ್ನಲ್ಲಿ ಉಲ್ಲೇಖಿಸಿಕೊಂಡಿರುವಂತಹ ತತ್ವಗಳು, ಅವನ್ನು ನಾವು ನೀತಿ ನಿರ್ದೇಶಕ ತತ್ವಗಳು ಅಂತಾನೆ ಕರಿತೀವಿ. ಸಂವಿಧಾನದ ನೀತಿ ನಿರ್ದೇಶಕ ತತ್ವಗಳು ಅಂತ ನಾವೇನು ಕರಿತೀವಿ, ಅವುಗಳನ್ನು ಪ್ರತಿಯೊಬ್ಬರ ಬಾಳಿನಲ್ಲಿ ಅಳವಡಿಸಿಕೊಳ್ಳುವ, ಪಾಲಿಸುವ ಒಂದು ಪ್ರತಿಜ್ಞೆಯನ್ನು ಮಾಡುವ ಮತ್ತು ನಮ್ಮ ಆಚಾರದಲ್ಲಿ ತರುವ ಅಂಥ ಒಂದು ದಿನ ಇದು. ನಾವು ಸಾಮಾನ್ಯವಾಗಿ ಈ ತರಗತಿಗಳಲ್ಲಿ ಓದೋದಕ್ಕೆ ಕೆಲವು ಸಿಲೆಬಸ್ಗಳನ್ನು ಪ್ರಿಸ್ಕ್ರೈಬ್ ಮಾಡ್ಕೊಂಡಿರ್ತೀವಿ. ಅದು ಸಬ್ಜೆಕ್ಚುವಲ್ ನಾಲೆಜನ್ನು ನಮಗೆ ಕೊಡುತ್ತೆ. ಕೆಲವೊಮ್ಮೆ ಆ ಸಬ್ಜೆಕ್ಚುವಲ್ ನಾಲೆಜನ್ನು ನಾವು ಜೀವನದಲ್ಲಿ ಎಷ್ಟೋ ವೇಳೆ ಬಳಸಲ್ಲ. ಆದರೆ ರಾಷ್ಟ್ರೀಯ ಹಬ್ಬಗಳನ್ನು, ರಾಷ್ಟ್ರೀಯ ದಿನಾಚರಣೆಗಳನ್ನು, ಜಯಂತಿಗಳನ್ನು ಆಚರಣೆ ಮಾಡೋದಕ್ಕೆ ನಾವು ಶುರು ಮಾಡಿದ್ವಿ. ಯಾಕೆ ಅಂತಂದರೆ ನಮ್ಮೊಳಗಡೆ ಆ ರಾಷ್ಟ್ರೀಯ ಭಾವನೆ, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಆ ರಾಷ್ಟ್ರೀಯ ಭಾವನೆ, ನಾವು ಯಾವುದೇ ರಾಜ್ಯಕ್ಕೆ, ಯಾವುದೇ ಧರ್ಮಕ್ಕೆ, ಯಾವುದೇ ಭಾಷೆಗೆ, ಯಾವುದೇ ಜಾತಿಗೆ, ಯಾವುದೇ ಪ್ರದೇಶಕ್ಕೆ ಸೇರಿರ್ಬೋದು, ಆದರೆ ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಒಂದು ಭಾವನೆಯಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿ ಆಚರಿಸಬಹುದಾದಂತಹ ಕೆಲವು ಆಚರಣೆಗಳನ್ನು, ಹಬ್ಬಗಳನ್ನು ನಾವು ರೂಢಿಸ್ಕೊಂಡಿದ್ದೀವಿ. ಅಂತಹ ಆಚರಣೆ ಹಬ್ಬದಲ್ಲಿ ಇದು ಕೂಡ ಒಂದು. ಇವತ್ತು ನಾವೆಲ್ಲರೂ ನಮ್ಮ ಮುಂದಿನ ಇಡೀ ರಾಷ್ಟ್ರವಾಗಿ ನಮ್ಮ ದೇಶವನ್ನ ಕಟ್ಟುವ ಮುಂದಿನ ಕನಸನ್ನು ರಾಷ್ಟ್ರಪತಿಗಳು, ರಾಜ್ಯಪಾಲರು ಕೂಡ ಇದೇ ಒಂದು ಹಿನ್ನೆಲೆಯಲ್ಲಿಯೇ ಮಾತನಾಡ್ತಾರೆ. ಪ್ರತಿಯೊಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸಲ್ಲಿ, ಪ್ರತಿಯೊಂದು ಚಿಕ್ಕ ಚಿಕ್ಕ ಸಂಘಟನೆಗಳಲ್ಲಿ, ಸಂಸ್ಥೆಗಳಲ್ಲಿ ಈ ಗಣರಾಜ್ಯೋತ್ಸವ ದಿನವನ್ನು ಆಚರಿಸ್ತಾರೆ. ಸೊ ಇಡಿಯಾಗಿ ದೇಶ ಕೆಲವು ಯೋಜನೆಗಳನ್ನು ಹಾಕಿಕೊಳ್ಳುವ ಜೊತೆಗೆ ಈ ಥರದ ಚಿಕ್ಕ ಚಿಕ್ಕ ಸಂಸ್ಥೆಗಳು, ಸಂಘಟನೆಗಳು ಅವುಗಳು ಕೂಡ ದೇಶ ಕಟ್ಟುವ ಕನಸನ್ನು ಕಾಣಬೇಕಾಗುತ್ತೆ.
ದೇಶದಲ್ಲಿ ಐಕ್ಯತಾ ಭಾವವನ್ನು ಮೂಡಿಸಿಕೊಳ್ಳುವ ಬೇರೆ ಬೇರೆ ಯೋಜನೆಗಳನ್ನು ಮಾಡ್ಕೋಬೇಕಾಗತ್ತೆ. ಆದರೆ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಏನಾಗಿದೆ ಅಂತಂದ್ರೆ ಇದು ರಜಾ ದಿನ ಅನ್ನೋ ಥರ ಆಗ್ಬಿಟ್ಟಿದೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಪ್ರತಿ ಸಲ ಈ ಥರದ ಸಮಾರಂಭಗಳಾದಾಗ ನಾನು ಮತ್ತೆ ಮತ್ತೆ ಹೇಳೋದು, ಈ ರಜಾ ದಿನ ಅನ್ನೋದನ್ನು ರದ್ದು ಮಾಡಿಬಿಡ್ಬೇಕು. ನಮಗೆ ಹೆಚ್ಚಿನ ಚಿಂತನೆಯನ್ನು ನಡೆಸುವುದಕ್ಕೆ ದೈನಂದಿನ ಚಟುವಟಿಕೆಗಳ ಜೊತೆಗೆ ಒಂದು ಗಂಟೆ ಎರಡು ಗಂಟೆ ಅದಕ್ಕೆ ಮೀಸಲಾಗಿಟ್ಟರೆ ಸಾಕು. ಅಷ್ಟಕ್ಕೂ ಈ ಥರದ ರಾಷ್ಟ್ರೀಯ ಹಬ್ಬಗಳ ಉತ್ಸವಗಳ ದಿನ ನಾವು ಮಾಡೋದಾದ್ರೂ ಏನು, ಒಂದು ಗಂಟೆ ಎರಡು ಗಂಟೆ ಈ ಆಚರಣೆಯನ್ನು ಮಾಡೋದು, ಆಮೇಲೆ ಎದ್ದು ನಮ್ಮ ನಮ್ಮ ಪರ್ಸನಲ್ ಕೆಲಸಗಳಿಗೆ ಹೋಗೋದು. ಆದರೆ ಇದಕ್ಕಂತ ಮೀಸಲಾಗಿರುವಂತಹ ಈ ದಿನವನ್ನು ಶಿಸ್ತಿನ ಪಾಠವನ್ನು ಕಲಿತ ಎನ್ ಸಿ ಸಿ ಮಕ್ಕಳು ಮಾತ್ರ ಪಾಲ್ಗೊಂಡು ಆಚರಿಸ್ಬೇಕಾ? ಒಬ್ರಿಬ್ರು ಬೆರಳೆಣಿಕೆ ವಿದ್ಯಾರ್ಥಿಗಳು ಮಾತ್ರ ಪಾಲ್ಗೊಂಡು ಆಚರಿಸ್ಬೇಕಾ? ಇಡಿಯಾಗಿ ಕಾಲೇಜು ಇಲ್ಲಿ ಪಾಲ್ಗೊಳ್ಬೇಕು. ಯಾರೋ ಪಾಪ ಪರೀಕ್ಷೆ ಭಯ, ಪರೀಕ್ಷೆ ಜ್ವರ ಇರೋರ್ಗೆ ಒಬ್ರಿಬ್ರಿಗೆ ವಿನಾಯಿತಿ ಕೊಡೋಣಪ್ಪ. ಏನೋ ಪಾಪ ಕಷ್ಟ, ಅವ್ರದೇ ವೈಯಕ್ತಿಕವಾದ ಕಷ್ಟಗಳಿರ್ತವೆ, ಫಸ್ಟ್ ಸೆಮಿಸ್ಟ್ರಲ್ಲೋ ಮೂರನೇ ಸೆಮಿಸ್ಟ್ರಲ್ಲೋ ಫೇಲ್ ಆಗಿರ್ತಾರೆ, ಈಗ ಅವರು ರಿಪೀಟರ್ಸ್ ಕೂತ್ಕೋಬೇಕಾಗುತ್ತೆ, ಪಾಪ ಅವ್ರಿಗೆ ವಿನಾಯಿತಿ ಕೊಡೋಣ. ಇನ್ನು ಮಿಕ್ಕವ್ರಿಗಾದ್ರೂ ಏನಾಗಿದೆ, ನಾವು ಪ್ರತಿ ಸಲ ಈ ಥರ ಹೇಳ್ತಾ ಇರೋದು, ನೆನಪಿಸ್ಕೊಳ್ತಾ ಇರೋದು, ಮಕ್ಕಳಿಗೆಲ್ಲ ನೋಟಿಸ್ ಹಾಕೋದು, ಮಕ್ಕಳಿಗೆಲ್ಲ ಹೇಳೋದು. ಆದರೆ ಕೊನೆಗೂ ಬರೋರು ಯಾರು ಅಂದರೆ ಕೊನೆಗೂ ಅಲ್ಪ ಸ್ವಲ್ಪ ಶಿಸ್ತು, ಈ ರಾಷ್ಟ್ರಪ್ರೀತಿ ಇರುವಂತಹ ಎನ್ ಸಿ ಸಿ ಮಕ್ಕಳು, ಬೆರಳೆಣಿಕೆಯಷ್ಟು ಸ್ಕೌಟ್ಸ್ ಮಕ್ಕಳು ಮತ್ತು ಎನ್ ಎಸ್ ಎಸ್ ಮಕ್ಕಳು. ಇಡೀ ಇನ್ಸ್ಟಿಟ್ಯೂಷನ್ನು ಇದ್ರೊಳಗಡೆ ಪಾಲ್ಗೊಳ್ಳೋದು ಸ್ವಲ್ಪ ಕಡಿಮೆನೆ. ಹಂಗೆ ನೋಡಿದ್ರೆ ನೋಟಿಸ್ ಕೊಡ್ಬೋದು ಅನ್ನೋ ಭಯಕ್ಕೆ ಟೀಚರ್ಸೇ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಅವರು ಏನು ಆತ್ಮತೃಪ್ತಿಯಿಂದ, ಒಮ್ಮನಸ್ಸಿನಿಂದ, ಎಂಥೂಸಿಯಾಸ್ಟಿಕ್ ಆಗಿ ಓಹೋ ಈ ರಾಷ್ಟ್ರ ಪ್ರೇಮವನ್ನು ನಾವೆಲ್ಲರೂ ಅಭಿವ್ಯಕ್ತಿ ಮಾಡಬೇಕು ಅಂತ ಬರ್ತಾರೆ ಅಂತ ನನಗಂತೂ ಅನ್ಸಲ್ಲ. ಕೆಲವೊಮ್ಮೆ ನಾವು ಅದನ್ನ ಮತ್ತೆ ಮತ್ತೆ ಉದ್ದೀಪಿಸ್ಕೊಳ್ಬೇಕಾಗತ್ತೆ. ಮನುಷ್ಯ ಅಂದ್ರೆ, ಮನುಷ್ಯ ವರ್ತನಾ ವಿಜ್ಞಾನ ಅಂದ್ರೆ ಅದು ನಮ್ಮ ಅಳತೆಗೆ ಸಿಗದೇ ಇರುವಂತಹ ಒಂದು ಏರಿಯಾ. ಅದು ಏನೊಂದು ಐವತ್ನೂರು ಜನ ಸಿಬ್ಬಂದಿ ಇರುವಂತಹ ಈ ಒಂದು ಸಣ್ಣ ಇನ್ಸ್ಟಿಟ್ಯೂಷನ್ ಒಳಗೇನೆ ನಾವು ಒದ್ದಾಡ್ತೀವಿ. ಇನ್ನು ಕೋಟ್ಯಾಂತರ ಜನಸಂಖ್ಯೆ ಇರುವಂತಹ ಈ ದೇಶವನ್ನ ಮುನ್ನಡೆಸಬೇಕು ಅಂತಂದ್ರೆ ಬಹುರೀತಿಯಲ್ಲಿ ಯೋಚಿಸುವ, ಬಹುರೀತಿಯಲ್ಲಿ ಬದುಕುವ, ಹಲವು ಬಗೆಯ ಭಿನ್ನ ಜ್ಞಾನಗಳನ್ನು ಪಡೆದಿರುವ ಕೋಟ್ಯಾಂತರ ಜನರ ದೇಶವನ್ನ ನಡೆಸಬೇಕು ಅಂತಂದ್ರೆ it's a big task. ಎಲ್ರಿಗೂ ಮೆಚ್ಚುಗೆ ಆಗುವ ರೀತಿಯಲ್ಲಿ ದೇಶವನ್ನ ನಡೆಸೋದಿದೆಯಲ್ಲ, it is a big task. ನೋಡಿ, ನಾವು ಈ ಪ್ರಜಾಪ್ರಭುತ್ವವನ್ನ ಏನು ಇನ್ವೆಂಟ್ ಮಾಡ್ಕೊಂಡಿದ್ದೀವಿ, ಇಡೀ ಮನುಕುಲ ಸೇರಿ ಇಡೀ ಜಗತ್ತಿನ ಒಳಗಡೆ ಬೇರೆ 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 ದೇಶಗಳಲ್ಲಿ ಪ್ರಜಾಪ್ರಭುತ್ವವನ್ನು ಅಳವಡಿಸ್ಕೊಂಡಿದ್ದಾರೆ with slight differences, with their own rules and regulations. ನಮಗೆ ನಮ್ಮದೇ ಸಂವಿಧಾನ ಇದೆ, ಅದಲ್ಲದೆ ಬೇರೆ ಬೇರೆ ರೀತಿಯ ಪದ್ಧತಿಗಳಿದ್ದಾವೆ. ಇದುವರೆಗೆ ಮನುಕುಲ ಕಂಡಿರುವ ಅತ್ಯಂತ ಶ್ರೇಷ್ಠವಾದ ಸಾಮೂಹಿಕ ಬದುಕಿನ ಕ್ರಮ ಅದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವವನ್ನು ಅರೆಕೊರೆ ಇಲ್ಲದೇ ಇರುವ ಹಾಗೆ ಇನ್ನಷ್ಟು ಅತ್ಯುತ್ತಮವಾಗಿ ಹೇಗೆ ರೂಪಿಸಿಕೊಳ್ಬಹುದು ಅನ್ನುವುದನ್ನು ಚಿಂತಿಸುವುದಕ್ಕೆ ಈ ಗಣರಾಜ್ಯ ದಿನ ಸಹಾಯ ಆಗಬೇಕು.
ಅವಕಾಶ ಕೊಡಬೇಕು. ನಮ್ಮಲ್ಲಿ ಬೇರೆ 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 ಭಾಷಿಕ ಆಧಾರದಲ್ಲಿ ರಾಜ್ಯಗಳನ್ನು ವಿಂಗಡಿಸ್ಕೊಂಡಿದ್ದೀವಿ. ಮೀನಾಕ್ಷಿ ಮೇಡಮ್ ಹೇಳಿದರು, ಐದುನೂರ ಅರವತ್ತೆರಡು ಪ್ರಿನ್ಸ್ಲಿ ಸ್ಟೇಟ್ಸ್ ಭಾರತದಲ್ಲಿ ಸ್ವಾತಂತ್ರ್ಯ ಸದ್ಯಪೂರ್ವದಲ್ಲಿ ಇದ್ವು. ಆನಂತರದಲ್ಲಿ ಅವುಗಳನ್ನು ಪಟೇಲ್ ಸಹಕಾರದೊಂದಿಗೆ ಮತ್ತು ನಮ್ಮ ಸೈನ್ಯ ಸಹಕಾರದೊಂದಿಗೆ ಕೆಲವೊಮ್ಮೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಕ್ಕೆ ವಿಲೀನಗೊಳಿಸಲಾಯಿತು. ಅವ್ರು ಇನ್ನೂ ಬರೋಕೆ ರೆಡಿ ಇರಲಿಲ್ಲ. ನಮ್ಗೆ ನಮ್ಮ ನಮ್ಮ ಅರಮನೆಗಳಿದ್ದಾವೆ, ನಮಗೆ ನಮ್ಮ ನಮ್ಮ ರಾಜ್ಯಗಳಿದ್ದಾವೆ, ನಾವು ದೊರೆಗಳು ಅಂತ ಕೊಬ್ಬು ತೋರಿಸ್ತಾ ಇದ್ರು. ಏ ಇಲ್ರಪ್ಪ, ನಾವೆಲ್ಲ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದಿದ್ವಿ, ಪರಸ್ಪರ ಅವರು ಇವ್ರು ಗುದ್ದಾಡ್ಕೊಂಡು ಕಿತ್ತಾಡ್ಕೊಂಡು ಇದು ನಮ್ಮ ದೇಶ ಇದು ನಮ್ಮ ದೇಶ ಅಂತ ಐನೂರ ಅರವತ್ತೆರಡು ದೇಶ ಇಟ್ಕೊಂಡಿರೋಕ್ಕಾಗಲ್ಲ, ಎಲ್ಲ ಸೇರಿ ಒಂದ್ ದೇಶ ಇದು ಅಂತ ಅವ್ರಿಗೆಲ್ಲ ಹೇಳಿ ಕನ್ವಿನ್ಸ್ ಮಾಡಿ ಅವ್ರನ್ನೆಲ್ಲ ವಿಲೀನ ಮಾಡಿಕೊಂಡು ನಾವು ಈ ಒಂದು ಸಮಗ್ರ ಭಾರತವನ್ನ ರೂಪಿಸ್ಕೊಂಡ್ವಿ. ನಿರಂತರವಾಗಿ ತುಂಬಾ ಜನ ಸ್ಟ್ರಗಲ್ ಮಾಡ್ತಾ ಬಂದಿದ್ದಾರೆ. ಇದು ಎಂಥ ವಿಚಿತ್ರವಾದಂತಹ ಒಂದು ಹಾದಿ ಅಂದ್ರೆ, ವೈಯಕ್ತಿಕವಾದಂತಹ ಸಂಪತ್ತನ್ನ ಗಳಿಸುವುದಕ್ಕೆ, ಕೌಟುಂಬಿಕವಾದಂತಹ ಸಂಪತ್ತನ್ನ ಗಳಿಸುವುದಕ್ಕೆ ರಾಜಮನೆತನಗಳು ಮತ್ತು ಅವರಿಗೆ ಪೈಪೋಟಿ ನೀಡುವಂತಹ ರಾಜಕಾರಣಿ ಮನೆತನಗಳು ಬೇಕಾದಷ್ಟು ಇದ್ದಾವೆ. ಈ ಎಪ್ಪತ್ತು ಚಿಲ್ಲರೆ ವರ್ಷಗಳಲ್ಲಿ ಈ ದೇಶದಲ್ಲಿ ಆ ಥರದ ಪೈಪೋಟಿ ಬೇಜಾನ್ ನಡ್ಕೊಂಡು ಬಂದಿದೆ. ಅದರ ಹೊರತಾಗಿಯೂ ನಿಮ್ಮಂತಹ ಹೊಸ ರಕ್ತ ಯುವಜನತೆ ರಾಜಕಾರಣಕ್ಕೆ ನಿರಂತರ ಪ್ರವೇಶ ಮಾಡ್ತಾ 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 ನಾವು ಅಲ್ಪ ಸ್ವಲ್ಪ ಸಮ ಸಮಾನತೆ, ಸಹಬಾಳ್ವೆ ಇದನ್ನು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ. My dear students, ನೀವೆಲ್ಲರೂ ಏನು ಈ ಡ್ರೆಸ್ ಹಾಕ್ಕೊಂಡು ದೇಶದ ಮೇಲಿನ ಪ್ರೀತಿಯಿಂದ ಇವತ್ತಿಲ್ಲಿಗೆ ಆಗಮಿಸಿದ್ದೀರಿ, ಶಿಸ್ತಿನಿಂದ ಪಥಸಂಚಲನವನ್ನು ನಡೆಸಿದ್ದೀರಿ, ಎಲ್ಲರೂ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿರೋದು ಈ ಸಂವಿಧಾನದ ನೀತಿ ನಿರ್ದೇಶಕ ತತ್ವಗಳನ್ನು ಭಾರತದಲ್ಲಿ ಜಾರಿಗೆ ತರುವುದಕ್ಕೆ ನನ್ನ ಪಾತ್ರ ಏನು, what is my contribution ಅಂತ. ನಾನು ನಿನ್ನೆ ತಾನೇ ನಮ್ಮ ಮಿತ್ರರು ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮ್ಯಾಗಝೈನನ್ನು ಕೊಟ್ಟಿದ್ರು, ರೆಡಿ ಮಾಡಿ ಅದನ್ನು ತೆಗೆದು ನೋಡ್ತಾ ಇದ್ದೆ. ಲೇಖನಗಳು ಬರೆದಿದ್ದಾರೆ ಹುಡುಗರು ಹುಡುಗಿಯರು, ಅಬ್ಬಾಬಾ ಅವುಗಳನ್ನೆಲ್ಲ ಓದಿ ನನಗೆ ಮನಸ್ಸು ತುಂಬಿ ಬಂದ್ಬಿಡ್ತು. ಎಲ್ಲ ಎ I apply ಮಾಡಿ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಒಂದಕ್ಕೊಂದಕ್ಕೆ ಶಬ್ದಕ್ಕೆ ಸಂಬಂಧವೇ ಇಲ್ಲ, ಇದು ನಂದು ಅಂತ ಬರ್ಕೊಂಡವ್ರೆ. ಅವ್ರ ಹೆಸರು ಹಾಕೊಳಕ್ಕಾದ್ರೂ ಹೆಂಗ್ ಮನ್ಸು ಬರುತ್ತೆ? ಇವರೆಲ್ಲ ಮುಂದೆ ದೇಶ ಕಟ್ಟೋರು, ನಾಡ ಕಟ್ಟೋರು, ನಾವು ಅವರನ್ನ ಬೆಳೆಸ್ತಾ ಇದ್ದೀವಿ. ನನ್ಗೆ ಎರಡು ದಿವಸದಿಂದ ಭಯ ಆಗೋಯ್ತು, ಒಪ್ಪ ಇಂಥ ವಿದ್ವಾಂಸರನ್ನೆಲ್ಲ ನಾವು ತಯಾರು ಮಾಡ್ತಾ ಇದ್ದೀವಾ ಅಂತ. ಯಾಕೆ ಮಾತು ಹೇಳ್ತಾ ಇದ್ದೀನಿ ನಿಮ್ಗೆ ಅಂದ್ರೆ, ಒಂದು ವೈಯಕ್ತಿಕವಾದಂತಹ ಐಡೆಂಟಿಟಿಯನ್ನು ರೂಪಿಸಿಕೊಳ್ಳುವುದು ಮತ್ತು ದೇಶದ ಸಮಗ್ರತೆ, ಏಕತೆ, ಸಹಬಾಳ್ವೆ, ಸಮಾನತೆ ಇದಕ್ಕೆ ದುಡಿಯುವುದು, ಇದರೆರಡರ ನಡುವೆ ಒಂದು ಸಮನ್ವಯತೆಯನ್ನು ಸಾಧಿಸುವುದಿದೆಯಲ್ಲ, ಇದು ನಿರಂತರ ಶ್ರಮ, ನಿರಂತರ ಚಿಂತನೆ, ನಿರಂತರ ಅಧ್ಯಯನ, ಇದರಿಂದ ಸಿದ್ಧಿಸುವಂಥದ್ದು. ಸಂತೆ ಹೊತ್ತಿಗೆ ಮೂರು ಮೊಳ ನೇಯ್ದ ಅಂತ ಏನೋ ಮಾಡೋದಲ್ಲ. ಈ ಮಾತುಗಳೆಲ್ಲ ಬರೀ ನಿಮ್ಗಲ್ಲ, ನಮ್ಮ ಕಾಲೇಜಿನ ಎಲ್ಲ ಮಕ್ಕಳಿಗೂ ಅನ್ವಯಿಸುತ್ತೆ.
ಸೊ ಈ ರೀತಿಯಲ್ಲಿ ಚಿಂತನೆಯನ್ನು ಮಾಡುವುದಕ್ಕೆ, ಈ ರೀತಿಯಲ್ಲಿ ಅವಲೋಕನವನ್ನು ಮಾಡುವುದಕ್ಕೆ, ಈ ರೀತಿಯಲ್ಲಿ ಆತ್ಮವಿಶ್ಲೇಷಣೆಯನ್ನು ಮಾಡಿಕೊಳ್ಳುವುದಕ್ಕೆ ಇಂಥ ಒಂದು ಸಮಾರಂಭಗಳು ನಮಗೆ ಸಹಕಾರಿ. ಈ ದಿವಸ ನೀವೆಲ್ಲರೂ ಸಾವಧಾನದಿಂದ ಇಲ್ಲಿ ಹಾಜರಿದ್ದು ನಿಮ್ಮ ದೇಶ ಪ್ರೀತಿಯನ್ನ ಅಭಿವ್ಯಕ್ತಿ ಮಾಡಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಕ್ಕೆ ನಮ್ಮ ಕಾಲೇಜಿನ ಹಲವು ಮಂದಿ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಶ್ರಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. Thank you.